ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಮಹಾದೇವಿ ಅಕ್ಕನವರ ವಚನವನ್ನು ತಿಳ್ಕೊಳ್ತಾ ಇದ್ವಿ. ತನುಕರಗದವರಲ್ಲಿ ಮಜ್ಜನವನೊಲ್ಲೆಯ ನೀನು, ಮನಕರಗದವರಲ್ಲಿ ಪುಷ್ಪವನೊಲ್ಲೆಯ ನೀನು, ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯನ್ನೊಲ್ಲೆಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲೆಯ ನೀನು, ಅರಿವು ಕಂಡೆರೆಯದವರಲ್ಲಿ ಆರತಿಯನ್ನೊಲ್ಲೆಯ ನೀನು. ಇಲ್ಲಿ ಇದು ನಡೀತಾ ಇತ್ತು. ನಿನ್ನೆ ನನಗೆ ಬರೋಕ್ಕಾಗಲಿಲ್ಲ, ಬೇರೆ ಒಂದು ಕಾರ್ಯಕ್ರಮದ ಸಂಬಂಧ. ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ, ದೀಪೋತ್ಸವದ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ನಾವು ಈ ಜಗತ್ತನ್ನ, ಈ ದೇಶವನ್ನ, ನಮ್ಮ ಸುತ್ತಮುತ್ತಲ ಪರಿಸರವನ್ನು ಗಮನಿಸಿದ್ರೆ ಎಲ್ಲ ತರಹದ ಜನನೂ ಇರ್ತಾರೆ. ಅಂದ್ರೆ ಎಲ್ರಿಗೂ ಒಮ್ಮೆಗೆ ಅರಿವಾಗ್ಬಿಡ್ಬೇಕು, ಜ್ಞಾನೋದಯ ಆಗ್ಬಿಡ್ಬೇಕು ಅಂತ ಬಯಸುವ ಅಗತ್ಯ ಇಲ್ಲ. ನಾನು ಮೊನ್ನೆ ಹೇಳ್ತಾ ಇದ್ದೆ, ಯೋಗಿ ಆದಿತ್ಯನಾಥ್ ಅವರು ಒಬ್ಬ ಒಳ್ಳೆ ರಾಜಕಾರಣಿ, ಅವರು ಯೋಗಿನೂ ಕೂಡ ಹೌದು. ಅವ್ರ ಶಕ್ತಿ ನೋಡಿದ್ರೆ, ಅವರು ಉತ್ತರ ಪ್ರದೇಶವನ್ನ ಗಟ್ಟಿಯಾಗಿ ನಿಯಂತ್ರಣ ಮಾಡಿದ್ ನೋಡಿದ್ರೆ, ಅವರು ಕೇವಲ ರಾಜಕಾರಣಿಗಳಲ್ಲ, ಯೋಗ ಮಾರ್ಗದಲ್ಲೂ ಕೂಡ ಸಾಧನೆ ಮಾಡಿದ್ದಾರೆ ಅವರು. ಅಂದ್ರೆ ನಾನು ಅಲ್ಲಿ ಹೋಗಿದ್ದೆ, ಗೋರಖ್ಪುರಕ್ಕೆ ಹೋಗಿದ್ದೆ. 3 ಗಂಟೆಗೆ, ಬೆಳಗ್ಗೆ 3, 3:30 ಗಂಟೆಗೆ ಎದ್ದು ಬಿಡ್ತಾರೆ. ಎದ್ರೆ ಮೊದಲು ಅವ್ರು ಹೋಗೋದು ಗೋಶಾಲೆಗೆ, ಆಮೇಲೆ ಗೋರಖನಾಥರ ಗದ್ದಿಗೆಗೆ, ಅಲ್ಲಿ ಗೋರಖ್ಪುರದಲ್ಲಿದ್ದಾಗ. ಆಮೇಲೆ 5 ಗಂಟೆ ಒಳಗಡೆ ತಮ್ಮದೆಲ್ಲ ಧ್ಯಾನ ಪೂಜೆ ಏನಿರುತ್ತೋ ಮುಗಿಸ್ಕೊಂಡು 5 ಗಂಟೆಗೆ ಜನರಿಗೆ ದರ್ಶನ ಕೊಡಕ್ ಶುರು ಮಾಡ್ತಾರೆ. ಅಂದ್ರೆ ರಾಜಕಾರಣ ಮೇಲೆ ಭೇಟಿ ಆಗಕ್ ಬರ್ತಿರ್ತಾರೆ. ಕೇವಲ ಯೋಗಿ ದರ್ಶನ ಮಾಡಕ್ ಅಷ್ಟೇ ಬರಲ್ಲ ಜನ, ರಾಜಕಾರಣಕ್ಕೂ ಬರ್ತಾರೆ. ಆಮೇಲೆ ನಾನು ಗೋರಖ್ಪುರದಲ್ಲಿ ಮುಖ್ಯಮಂತ್ರಿ ಆದ್ಮೇಲೆ ಗೋರಖ್ಪುರಕ್ಕೆ ಹೋಗಿದ್ದೆ. ಮುಖ್ಯಮಂತ್ರಿ ಆಗೋ ತನಕ ಅವ್ರ ಹೆಸರೇ ಕೇಳಿರ್ಲಿಲ್ಲ ನಾವು. ಮುಖ್ಯಮಂತ್ರಿ ಆಗೋವರೆಗೂ ಹೆಸರು ಕೇಳಿಲ್ಲ. ಮೋದಿ ಗೆದ್ದು ಬರೋವರೆಗೂ ಅವರು ಮೋದಿ ಜೊತೆಗೆ ಏನ್ MP ಆಗಿ ಗೆದ್ರು, ಅಷ್ಟೊತ್ತಿಗೆ 5 ಸಾರಿ ಆಗಿತ್ತು ಅವ್ರು, 5 ಸಾರಿ MP ಆಗಿದ್ರು. ಆದ್ರೂ ಅವ್ರ ಸುದ್ದಿ ಕೇಳಿರ್ಲಿಲ್ಲ. ಆದಿತ್ಯನಾಥ್ ಅಂತ ಒಬ್ರು MP ಇದ್ದಾರೆ ಅನ್ನೋದೇ ನಮಗೆ ಗೊತ್ತಿಲ್ಲ. ಅಂದ್ರೆ ಯಾವುದೇ ವಿವಾದಕ್ಕೂ ಸಿಕ್ಕಿಬೀಳಲಿಲ್ಲ ಪುಣ್ಯಾತ್ಮರು. ಅಷ್ಟು ದೊಡ್ಡ ವ್ಯಕ್ತಿ ಆದ್ರೂ ಯಾವುದೇ ವಿವಾದಕ್ಕೂ ಸಿಕ್ಕಿಬೀಳಲಿಲ್ಲ.
ಆಮೇಲೆ ಅವ್ರ ಜೊತೆ ಪ್ರಹ್ಲಾದ್ ಜೋಶಿಯವರು MP ಆಗಿದ್ದರು. ಅಂದ್ರೆ ಅಷ್ಟೊತ್ತಿಗೆ ಅವರು ಒಂದು 3 ಸಾರಿ, 2 ಸಾರಿನೋ 3 ಸಾರಿ ಆಗಿದ್ರು. 2004ರಿಂದ 14 2 ಸಾರಿ ಆಗಿದ್ರು, 3 ಸಾರಿ, 4ನೇ ಸಾರಿ, 3ನೇ ಸಾರಿ ಅವರು ಕೂಡ ಹೇಳ್ತಾ ಇದ್ರು, ಅವ್ರಿಗೆ ಹತ್ರದಲ್ಲೇ ಅವ್ರ ಮನೆ ಕೊಟ್ಟಿದ್ರಂತೆ. ಪ್ರಹ್ಲಾದ್ ಜೋಶಿ ಅವ್ರ ಮನೆ ಹತ್ರನೇ ಯೋಗಿ ಅವ್ರ ಮನೆ, MP ಅವ್ರಿಗೆ ವಾಸಸ್ಥಾನ ಕೊಡ್ತಾರಲ್ಲ, ಸರ್ಕಾರದಿಂದನೇ ಕೊಡ್ತಾರೆ. ಅವ್ರು ಹೇಳ್ತಾ ಇದ್ರು 5 ಗಂಟೆಗೆ ಅವ್ರು ಮೊದ್ಲಿಂದನೂ, ಅಂದ್ರೆ ಮುಖ್ಯಮಂತ್ರಿ ಆದಾಗ್ಲೇ 5 ಗಂಟೆಗೆ ದರ್ಶನ ಕೊಡ್ತಾರೆ ಅಂತ ಹಂಗಿಲ್ಲ, MP ಇದ್ದಾಗ್ಲೂ ಸಹಿತ 5 ಗಂಟೆಯಿಂದನೇ ಅವ್ರ ಮನೆ ಮುಂದೆ ಜನ ಇರ್ತಿದ್ರು ಅಂತ ಹೇಳ್ತಾ ಇದ್ರು. ಅಂದ್ರೆ ಗುಪ್ತವಾಗಿ ಏನು ಯಾವ ಗದ್ದಲಕ್ಕೂ ಬೀಳಲಾರ್ದೆ, ಯಾವ ವಿವಾದಕ್ಕೂ ಸಿಗಲಾರ್ದೆ ರಾಜಕಾರಣದಲ್ಲಿ ಅಷ್ಟು ವೇಳೆ ಅಷ್ಟು ವರ್ಷ ಯಶಸ್ವಿ ಆಗೋದಿದೆಯಲ್ಲ, ಅದು ಬಹಳ ಕಠಿಣವಾದ ಕೆಲಸ, ಬಹಳ ಕಠಿಣವಾದ ಕೆಲಸ. ಅವರು ಯಶಸ್ವಿ ಆದರು, ಮುಖ್ಯಮಂತ್ರಿ ಆದರು. ಆ ದೃಷ್ಟಿಯಿಂದ ನಾವು ಅವರಿಗೆ ನಾವೆಂದೆಂದೂ ಚಿರಋಣಿಯಾಗಿರ್ಬೇಕು. ಉತ್ತರ ಪ್ರದೇಶ ಮತ್ತು ಬಿಹಾರ ಎರಡೂ ಆಗ ನೋಡ್ತಾ ಹೋದ್ರೆ ಭಕ್ತಿ ನಾಡು ಒಂದು ಕಾಲಕ್ಕೆ. ಉತ್ತರಾಖಂಡ ಅಂತ ಈಗ ಬೇರೆ ಆಗಿದೆ ಅಷ್ಟೇ ಅದು, ಆದರೆ ಉತ್ತರ ಪ್ರದೇಶದ ಜೊತೆಗೆ ಇತ್ತು ಕಾಶಿ. ಈಗಲೂ ಉತ್ತರ ಪ್ರದೇಶದಲ್ಲೇ ಕಾಶಿ ಇರೋದು. ಈ ಕಡೆ ಭಾಗ ಅಂದ್ರೆ ಅಯೋಧ್ಯೆ, ಏನು ಹರಿದ್ವಾರ, ಈ ಭಾಗ ಉತ್ತರಾಖಂಡಕ್ಕೆ ಹೋಗಿದೆ. ಆದ್ರೆ ಕಾಶಿ ಇವತ್ತಿಗೂ ಉತ್ತರ ಪ್ರದೇಶದಲ್ಲೇ ಇರೋದು. ಇನ್ನು ಅನೇಕ ಕ್ಷೇತ್ರಗಳು, ಬುದ್ಧಗಯ ಉತ್ತರ ಪ್ರದೇಶದಲ್ಲಿರೋದು, ಆಮೇಲಿಂದ ಬೇರೆ ಬೇರೆ ತೀರ್ಥಕ್ಷೇತ್ರಗಳೆಲ್ಲ ಉತ್ತರ ಪ್ರದೇಶದಲ್ಲಿ ಸಾಕಷ್ಟು ಇದಾವೆ. ಮತ್ತು ಬಿಹಾರದಲ್ಲೂ ಅಷ್ಟೇ, ಬಿಹಾರನೂ ಬಹಳ ಪವಿತ್ರವಾದ ಬುದ್ಧನ ಹೆಸರಿನಿಂದ ಬುದ್ಧನ ವಿಹಾರಗಳು, ಅದ್ರ ಮೇಲೆ ಬಿಹಾರ ಅನ್ನೋ ಹೆಸರು ಬಂದಿದ್ದು ಅದಕ್ಕೆ. ಅಷ್ಟೆಲ್ಲ ಇದ್ರೂ ಕೂಡ ಈ ಎರಡು ರಾಜ್ಯಗಳನ್ನು ಎಷ್ಟು ಕೆಡಿಸಿದ್ರು ರಾಜಕಾರಣಿಗಳು ಅಂದ್ರೆ ತುಂಬಾ ಕೆಡಿಸ್ಬಿಟ್ಟಿದ್ರು. ಬಿಹಾರ ಸ್ವಲ್ಪ ಮಟ್ಟಿಗೆ ನಿಯಂತ್ರಣಕ್ಕೆ ಬಂದಿದೆ, ಆದ್ರೆ ಉತ್ತರ ಪ್ರದೇಶ ಮಾತ್ರ ಬಿಹಾರಕ್ಕಿಂತ ಬೇಗ ಸುಧಾರಣೆ ಆಯಿತು ಯೋಗಿ ಕೈಯಲ್ಲಿ ಸಿಕ್ಕಿದ್ರಿಂದ. ಅದೆಲ್ಲ ನಾವು ಸಂತೋಷ ಪಡಲೇಬೇಕು. ಆಮೇಲೆ ಅವರು ಪ್ರತಿಯೊಂದು ಕಾರ್ಯಕ್ರಮಗಳನ್ನ ವ್ಯವಸ್ಥೆಗೊಳಿಸೋದಾಗ್ಲಿ, ಕುಂಭಮೇಳ ವ್ಯವಸ್ಥೆಗೊಳಿಸಿದ್ದು, ಅದೆಲ್ಲನೂ ನಾವು ಒಪ್ಕೊಳ್ಬೋದು. ಆದರೆ ನಾನು ಹೇಳೋದು, ರಾಜಕೀಯ ಧರ್ಮ ಅಂತ ಒಂದಿರುತ್ತೆ, ಅದನ್ನ ನೀವು ಪ್ರತ್ಯೇಕವಾಗಿ ನಿಭಾಯಿಸೋದು ಕಲಿಬೇಕು. ಮೋದಿಯವರಾಗ್ಲಿ ಯೋಗಿಯವರಾಗ್ಲಿ ಇಬ್ರು ಅಷ್ಟೇನೆ. ನೀವು ರಾಜಕಾರಣಿಗಳಾಗಿ, ದೇಶಭಕ್ತರಾಗಿ, ಸಮಾಜ ಸೇವಕರಾಗಿ you are very good. ನೀವಿಬ್ರು ಬಹಳ ದೊಡ್ಡ ಸಾಧಕರು, ಅದರಲ್ಲೇನು ಸಂಶಯ ಇಲ್ಲ. ಆದರೆ ರಾಜಕಾರಣದ ವಿಷಯ, ಧರ್ಮ ಕಾರಣದ ವಿಷಯ ಬಂದಾಗ ನೀವು ಇನ್ನೊಬ್ಬರಿಗೆ ಮಾದರಿ ಆಗಬೇಕು. ಯಾಕಂದ್ರೆ ಈ ಚಕ್ರ ಹೀಗೆ ಇರೋದಿಲ್ಲ, ಈ ಚಕ್ರ ಹೀಗೆ ಇರೋದಿಲ್ಲ, ಸುತ್ತಾ ಇರುತ್ತೆ. ಇದು ಪ್ರಜಾಪ್ರಭುತ್ವ. ಇವತ್ತು ನೀವಿದ್ದೀರಾ, ನಾಳೆ ಇನ್ಯಾರು ಬರ್ತಾರೋ ಇನ್ಯಾರು ಬರ್ತಾರೋ. ಬೇರೆ ಧರ್ಮದವ್ರ ಕೈಗೆ ಒಂದ್ ವೇಳೆ ಏನಾದರೂ ಸಿಕ್ತು ಅಂದ್ರೆ ಅಧಿಕಾರ, ನೀವು ಮಾಡಿದ ಹಾಗೆ ಅವ್ರ ಧರ್ಮದ ಆಚರಣೆಗಳನ್ನ ಮಾಡಕ್ ಶುರು ಮಾಡಿದ್ರೆ ಏನ್ ಗತಿ ಆಗಬಹುದು, ಅದನ್ನು ಯೋಚನೆ ಮಾಡಬೇಕು. ಅದಕ್ಕೆ ರಾಜಕೀಯವನ್ನ, ರಾಜಕಾರಣವನ್ನ ಧರ್ಮ ಕಾರಣದಿಂದ ಯಾವತ್ತೂ ಬೇರೆಯಾಗೇ ನೋಡ್ಬೇಕು. ಧರ್ಮ ಅಂತ ರಾಜಕಾರಣಿ ಆಗಬೇಕು, ರಾಜಕಾರಣಿ ಯಾವತ್ತೂ ಧರ್ಮ ಅಂತ ಆಗಬೇಕು. ಆದ್ರೆ ರಾಜಕಾರಣವನ್ನು ಮಾಡುವಾಗ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಧರ್ಮವನ್ನ ನಾವು ಆಚರಣೆ ಮಾಡೋಕ್ಕೆ ಯಾರ್ದು ಆಕ್ಷೇಪಣೆ ಇಲ್ಲ. ರಾಜಕಾರಣಿ ಆದ್ರೂ ಕೂಡ ಅವನ್ ಮೊದಲು ಪ್ರಜೆ, ಅವನ್ ಮೊದಲು ಭಕ್ತ. ನಿಮ್ಮ ಭಕ್ತಿ, ನಿಮ್ಮ ನಿಷ್ಠೆ, ಅದರ ಬಗ್ಗೆ ನಾವು ಯಾರೂ ಪ್ರಶ್ನೆ ಮಾಡೋ ಬರಲ್ಲ, ಗೌರವಿಸ್ಬೇಕು, ಅದರಲ್ಲೇನು ಸಂಶಯ ಇಲ್ಲ. ಆದರೆ ಈ ನಮ್ಮ ದೇಶದಲ್ಲಿ, ಬೇರೆ ದೇಶದಲ್ಲಾದ್ರೆ ಆ ಮಾತು ಬೇರೆ. ಅಮೆರಿಕ ಮತ್ತು ಭಾರತ ವಿಶ್ವದಲ್ಲಿ ವಿಶೇಷವಾದ ಪ್ರಜಾಪ್ರಭುತ್ವ ರಾಜ್ಯಗಳು ಮತ್ತು ವಿಶೇಷವಾದಂಥ ಎಲ್ಲ ರೀತಿಯ ಸಾಂವಿಧಾನಿಕ ಮೌಲ್ಯಗಳಿಗೆ ಬೆಲೆ ಕೊಟ್ಕೊಂಡು ಧರ್ಮವನ್ನ ಸ್ವಲ್ಪ ಹೊರಗೆ ಇಟ್ಟು, ಅಮೆರಿಕದವರು ಕೂಡ ಅಷ್ಟೇ. ಬರಾಕ್ ಒಬಾಮ ಮೂಲತಃ ಮುಸಲ್ಮಾನ್ ಜಾತಿಗೆ ಸೇರಿದಂಥವ್ರು, ಅವ್ರ ತಂದೆ ತಾಯಿ ಮುಸಲ್ಮಾನರು. ಅವನು ಬರಾಕ್ ಒಬಾಮ ಕೂಡ ಅಮೆರಿಕದ ಅಧ್ಯಕ್ಷರಾದರು. ಆದರೆ ಒಸಾಮಾ ಬಿನ್ ಲಾಡೆನ್ ವಿಷಯದಲ್ಲಿ ಅವರು ಅಮೆರಿಕದ ಅಧ್ಯಕ್ಷರಾಗಿ ನಡ್ಕೊಂಡ್ರೆ ಹೊರತು ಅವರೊಬ್ಬ ಮುಸಲ್ಮಾನನಾಗಿಯೋ, ಮುಸಲ್ಮಾನ್ ತಂದೆನೋ ಮುಸಲ್ಮಾನ್ ತಾಯಿನೋ ಏನೋ ಇದೆ, ಒಟ್ಟು ಮುಸಲ್ಮಾನರ ಜೊತೆ ಸಂಬಂಧ ಅವರ ಜೀವನದಲ್ಲಿ ಇದೆ, ಬರಾಕ್ ಒಬಾಮ ಅವ್ರಿಗಿದೆ. ಆದರೆ ಅಪ್ಪಿ ತಪ್ಪಿ ಎಲ್ಲೂ ಸಹಿತ ಅದರ ಬಗ್ಗೆ ಪ್ರೇಮವನ್ನು ತೋರಿಸ್ಕೊಡ್ಲಿಲ್ಲ, ಅವರು ತೋರಿಸ್ಕೊಡ್ಲಿಲ್ಲ. ಒಸಾಮಾ ಬಿನ್ ಲಾಡೆನನ್ನು ಕೊಲಿಸ್ಬೇಕಾದ್ರೆ, ಅವನಿಗೆ ಶಿಕ್ಷೆ ಮಾಡಬೇಕಾದ್ರೆ ಒಂದು ಚೂರು ದಯಾದಾಕ್ಷಿಣ್ಯ ತೋರಿಸ್ಲಿಲ್ಲ. ಒಬ್ಬ ನಿಷ್ಠಾವಂತ ಅಮೇರಿಕನ್ ಅಧ್ಯಕ್ಷರಾಗಿ ನಡ್ಕೊಂಡ್ರು. ಹಾಗೆ ನಮ್ಮ ಭಾರತ ದೇಶದಲ್ಲೂ ಅಷ್ಟೇನೆ, ನೀವು ಯಾರೇ ಅಧ್ಯಕ್ಷರಾಗಲಿ, ಯಾರೇ ಪ್ರಧಾನಮಂತ್ರಿಗಳಾಗಲಿ, ಯಾರೇ ಮುಖ್ಯಮಂತ್ರಿಗಳಾಗಲಿ, ನಿಮ್ಮ ಜಾತಿ ವಾಸನೆ, ನಿಮ್ಮ ಧರ್ಮದ ವಾಸನೆ ರಾಜಕಾರಣದಲ್ಲಿ ಬರಲಾರದ ಹಾಗೆ ನೋಡ್ಕೊಳ್ಳಿ. ಹಿಂದಿನವ್ರು ಬರ್ಸಿದಾರಲ್ರಿ, ಹೌದು, ಹಿಂದಿನವ್ರು ಬರ್ಸಿದ್ದಾರೆ. ಬರೀ ರಾಜಕೀಯ ವಾಸನೆ, ಬರೀ ಧರ್ಮದ ವಾಸನೆ ಯಾಕೆ ಭ್ರಷ್ಟಾಚಾರ ಮಾಡಿದ್ದಾರೆ, ದೇಶದ್ರೋಹ ಮಾಡಿದ್ದಾರೆ, ತುರ್ತು ಪರಿಸ್ಥಿತಿ ಏರಿದ್ದಾರೆ, ಬೇಡಲಾರ್ದವ್ರನ್ನ ಬೇಡವಾದವ್ರನ್ನ ಕೊಲ್ಸಿದ್ದಾರೆ, ಅವೆಲ್ಲ ಆಗಿದೆ. ಆದರೆ ಅವ್ರ ಮಾರ್ಗದಲ್ಲಿ ನಾವಿರ್ಬಾರ್ದು.
ಧರ್ಮ ಕಾರಣದವರು, ಧರ್ಮಯೋಗಿಗಳು ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ತರಬೇತಿ ಹೊಂದಿ ಬಂದಂತಹವರು ಆ ರೀತಿ ಆಗಬಾರ್ದು. ಅದಕ್ಕೋಸ್ಕರ ನೀವು ಪ್ರಧಾನಮಂತ್ರಿಗಳಾಗಿ ನಡ್ಕೊಳ್ಳಿ, ಮುಖ್ಯಮಂತ್ರಿಗಳಾಗಿ ನಡ್ಕೊಳ್ಳಿ, ನೀವೆಲ್ಲ ವ್ಯವಸ್ಥೆ ಮಾಡಿ, ನೀವು ಹೋಗಿ ಬನ್ನಿ, ನಿಮ್ಮ ನಿಷ್ಠೆ ನಿಮ್ದಿರ್ಲಿ. ಆದರೆ ಅದನ್ನ ರಾಜಕಾರಣದಿಂದ ಪ್ರತ್ಯೇಕವಾಗಿ ನಾವು ಇಟ್ಟಿದ್ದೀವಿ ಅನ್ನೋದನ್ನು ನೀವು ತೋರಿಸ್ಬೇಕು. ನೀವು ದೀಪ ಹಚ್ಚುವಾಗ ಮುಖ್ಯಮಂತ್ರಿನೇ ಹೋಗಿ ನಿಂತ್ಕೊಂಡ್ರೆ, ಮೊನ್ನೆನೂ ಮತ್ತೆ ನಿನ್ನೆ ದೇವ ದೀಪಾವಳಿ ಅಂತ ಮಾಡಿದ್ದಾರೆ, ಮತ್ತೆ ಅದೇ ದೀಪದ ಗದ್ದಲನೆ, ಲಕ್ಷಾಂತರ ದೀಪ ಹಚ್ಚೋದು, ಗಿನ್ನಿಸ್ ದಾಖಲೆ ಮಾಡೋದು, ಅದೇನು ದೊಡ್ಡದಲ್ಲ. ಒಬ್ಬ ಮುಖ್ಯಮಂತ್ರಿ ಆಗಿದ್ಕೊಂಡು ಯೋಗ ನಿಷ್ಠೆ, ಭಕ್ತಿ ನಿಷ್ಠೆ ಇದ್ದಾಗ ಜನ ಎಲ್ಲರೂ ಬಂದು ನಿಮಗೆ ಅಧಿಕಾರನೂ ಇದೆ, ಜೊತೆಗೆ ಭಕ್ತಿನೂ ಇದೆ ಅಂದಾಗ ಸಾವಿರಾರು ಜನ ಏನು ಲಕ್ಷಾಂತರ ಜನ ಬರ್ತಾರೆ, ಅದೇನು ದೊಡ್ಡದಲ್ಲ. ಆದರೆ ನಮ್ಮ ಸ್ವಾತಂತ್ರ್ಯ ಹೋರಾಟದ ಕಾಲಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು, ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸರು, ವಿವೇಕಾನಂದರು ಹೇಗೆ ನಡ್ಕೊಂಡ್ರು ಹಾಗೆ ನಾವು ನಡ್ಕೊಳ್ಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಆದ್ದರಿಂದ ನೀವು ಸನ್ಯಾಸಿಗಳಾಗಿ ಪೀಠದಲ್ಲಿದ್ದಾಗ ನಿಮ್ಮ ನಿಮ್ಮ ಧರ್ಮಾಚರಣೆ ಮಾಡೋಕ್ಕೆ ಅವಕಾಶ ಇದೆ. ಆವಾಗ ನಿಮ್ಮ ಫಾಲೋಯರ್ಸ್ ಅಷ್ಟೇ ಬೆನ್ನು ಹತ್ತುತ್ತಾರೆ. ಅಧಿಕಾರದಲ್ಲಿದ್ದಾಗ ಎಲ್ಲರೂ ಬೆನ್ನು ಹತ್ತುತ್ತಾರೆ. ಅದನ್ನೇ ನೀವು ಧರ್ಮ ಕಾರಣಕ್ಕೆ ಬಳಸ್ಕೊಂಡ್ಬಿಟ್ರೆ ಈಗೇನು ತೊಂದರೆ ಆಗಲ್ಲ. ಆ ನಿಮ್ಮ ಅಧಿಕಾರ ಅದು ಯಾರಿಗೂ ಶಾಶ್ವತ ಅಲ್ಲ. ಸರ್ವಾಧಿಕಾರಿಗಳೇ ಶಾಶ್ವತವಾಗಿ ಉಳಿಯಲ್ಲ, ಅವ್ರಿಗೆ ಬಹಳ ದಿವಸ ಉಳಿಯಲ್ಲ, ಅವ್ರಿಗೇನು ಬರುತ್ತೋ ಹೇಳಕ್ ಬರಲ್ಲ. ಅಂಥದ್ರಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಾವು ಯಾವತ್ತೂ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು. ದೀಪ ಹಚ್ಚೋದ್ರಿಂದ ನೀವಿನ್ನೂ ಲಕ್ಷ ಅಲ್ಲ ಕೋಟಿ ದೀಪ ಹಚ್ಚಿರಿ, ಪುಣ್ಯ ಅಂತೂ ಬರಲ್ಲ, ಪುಣ್ಯ ಬರಲ್ಲ. ಯಾರೇ ನೀವು ಅದಕ್ಕೋಸ್ಕರ ಏನಾರ ಹೇಳ್ಕೊಳ್ಳಿ ಅಥವಾ ಅವ್ರ ಭಕ್ತರು ಏನಾರ ತಿಳ್ಕೊಳ್ಳಿ, ಸತ್ಯ ತಿಳ್ಕೊಳ್ಳಿ, ದೀಪ ಜಾಸ್ತಿ ಹಚ್ಚೋದ್ರಿಂದ ಏನು ಪುಣ್ಯ ಬರಲ್ಲ. ಎಣ್ಣೆ ಸುಡ್ತೀರಾ ಅಥವಾ ಇನ್ನೂ ಒಳ್ಳೆ ಶುದ್ಧ ತುಪ್ಪ ತಂದು ಸುಡ್ತೀರಾ, ಅದರಿಂದ ಪರಿಸರ ಹಾಳು, ಹಣ ಹಾಳು ಮತ್ತು ಆಪ್ಯಾಯನ ಪದಾರ್ಥ ಅಂತ ಕರೀತಾರೆ ಶರಣರು. 12ನೇ ಶತಮಾನದಲ್ಲೇ ಹೇಳಿದ್ದಾರೆ, ಆಪ್ಯಾಯನ ಪ್ರಸಾದವನ್ನು ಕೆಡಿಸಬಾರ್ದು. ತುಪ್ಪ ಅದು ಮಕ್ಕಳ ಹೊಟ್ಟೆ ಸೇರ್ಬೇಕು, ಬಡವರ ಹೊಟ್ಟೆ ಸೇರ್ಬೇಕು ಯಾವ ರೂಪದಲ್ಲಾದರೂ. ಅದನ್ನು ನೀವು ಲಕ್ಷ ಲಕ್ಷ ದೀಪ ಹಚ್ಬಿಟ್ಟು ತುಪ್ಪದ ದೀಪನೇ ಹಚ್ಚಿದ್ರು, ತುಪ್ಪದ ದೀಪ ಹಚ್ಚಿಲ್ಲ ಬಿಡಿ ಅಲ್ಲಿ, ಅಲ್ಲೆಲ್ಲ ನೀವು ಗಿನ್ನಿಸ್ ದಾಖಲೆ ಮಾಡಿರೋದು ಎಣ್ಣೆ ದೀಪದಲ್ಲಿ. ಅದು ಒಳ್ಳೆ ಎಣ್ಣೆನೂ ಅಲ್ಲ, ಅದು ಪೆಟ್ರೋಲಿಯಂ ಪ್ರಾಡಕ್ಟ್ ಕೂಡಿರ್ತಕ್ಕಂಥ ಈ ಆಧುನಿಕ ಕಲಬೆರಕೆ ಎಣ್ಣೆನೇ ಕೊಟ್ಟಿರ್ತಾರೆ, ಅದನ್ನೇ ತಂದಿರ್ತೀರ ನೀವು. ಅದರಲ್ಲಿ ಹಚ್ಚಿದ್ರಂತೂ ಇನ್ನೂ ಪರಿಸರ ಹಾಳು ಮಾಡ್ತೀರಾ. ಇನ್ನು ಗಂಗಾ ನದಿಯಲ್ಲಿ ತೇಲ್ ಬಿಡ್ತಾ ಇದ್ದೀರಲ್ಲ, ಅದು ಗಂಗಾ ನದಿಗೆ ಒಳ್ಳೇದಲ್ಲ, ಅದು ದೇವ್ರ ಮೆಚ್ಚುವ ಮಾರ್ಗ ಅಲ್ಲ, ಪರಿಸರ ಸ್ನೇಹಿ ಅಲ್ಲ. ಆದ್ರಿಂದ ಅರಿವು ಕಣ್ದೆರೆಯಬೇಕು. ಅಂಥವ್ರು ಅರಿವು ಕಣ್ದೆರೆದೇ ಹೋದ್ರೆ ಅಂಥವ್ರ ಆರತಿನೂ ಕೂಡ ವಲ್ಲ ಪರಮಾತ್ಮ ಅಂತ ಹೇಳಿದಾಗ ಆರತಿ ಅಂದ್ರೆ ಸಣ್ಣದು, ಸುಮ್ಮನೆ ಕರ್ಪೂರ ಒಂದಿಷ್ಟು ಅಥವಾ ಬತ್ತಿ ಏನೋ ಮಾಡ್ತೀರಿ, ಅದಕ್ಕೇನು ಬಹಳ ಖರ್ಚಾಗೋದಿಲ್ಲ, ಅದು ಬಹಳ ಹೊತ್ತು ಉರ್ಸಲ್ಲ. ನೀವು ಮಂಗಳ ಹಾಡಿ ಮುಗಿಸೋವರೆಗೂ ಆರತಿ ಬೆಳಗ್ತೀರ. ಇನ್ನು ಸುಮ್ಮನೆ ನೆಪ ಮಾತ್ರಕ್ಕೆ ಆರತಿ ಬೆಳಗಿದ್ರೆ ಅದನ್ನು ಪರಮಾತ್ಮ ಸ್ವೀಕರಿಸಲ್ಲ ಅಂತ ಮಹಾದೇವಕ್ಕ ಹೇಳುವಾಗ, ನೀವು 21ನೇ ಶತಮಾನದಲ್ಲಿ ಇದ್ಕೊಂಡು ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಮಾಡಿ, ಭಕ್ತರ ಬಗ್ಗೆ ನಾವು ನಮ್ದೇನು ತಕರಾರಿಲ್ಲ, ನೀವು ಭಕ್ತರಾಗಿ ನಡ್ಕೊಂಡ್ರೆ ತಕರಾರಿಲ್ಲ. ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಯಾಗಿ ಸಾಂವಿಧಾನಿಕ ಹುದ್ದೆಗಳಲ್ಲಿದ್ದಾಗ ನೀವು ಎಚ್ಚರಿಕೆ ವಹಿಸಲೇಬೇಕು. ಇಲ್ಲ ಅಂದ್ರೆ ಒಂದು ಕೆಟ್ಟ ಸಂಪ್ರದಾಯವನ್ನು ಹಾಕೊಟ್ಟಂಗಾಗುತ್ತೆ, ಕೆಟ್ಟ ಸಂಪ್ರದಾಯ ಹಾಕೊಟ್ಟಂಗಾಗತ್ತೆ. ಈಗ ರಜೆ ಕೊಡೋ ವಿಷಯದಲ್ಲಿ ಕರ್ನಾಟಕದಲ್ಲಿ ಹಂಗೆ ಆಯ್ತು. ರಜೆ ಕೊಡೋದು ಅಥವಾ ಜಾತಿಗೆ ಕೆಲಸ ಮಾಡೋದು, ಒಬ್ಬ ಮುಖ್ಯಮಂತ್ರಿ ಮಾಡೋದ ಅಂತ ಇನ್ನೊಬ್ಬ ಮುಖ್ಯಮಂತ್ರಿ ಮಾಡೋದು, ಇನ್ನೊಬ್ಬ ಮುಖ್ಯಮಂತ್ರಿ ಮಾಡೋದು, ಇನ್ನೊಬ್ಬ ಮುಖ್ಯಮಂತ್ರಿ ಮಾಡೋದು, ಈ ತರ ಆದಾಗ ಅದು ನಿಮ್ಮ ಅದಕ್ಷತೆಯನ್ನ ಮತ್ತು ಅವ್ಯಾವಹಾರಿಕತನವನ್ನು ಸೂಚಿಸ್ತದೆ ಹೊರತು ಅಂದ್ರೆ ಪ್ರಜಾಪ್ರಭುತ್ವದ ಆದರ್ಶ ಇರಲ್ಲ. ಆಮೇಲೆ ನಿಮ್ಮ ಆದರ್ಶಗಳು ಇವತ್ತು ನಾವು ಅರಿಸ್ಟಾಟಲ್ನ ಇವತ್ತಿಗೂ ನೆನೆಸ್ತೀವಿ. ಪ್ರಜಾಪ್ರಭುತ್ವದ ವಿಷಯ ಬಂದಾಗ ಅರಿಸ್ಟಾಟಲ್ ನೆನೆಸ್ತೀವಿ, ಪ್ಲೇಟೋನ್ ನೆನೆಸ್ತೀವಿ, ಬಸವಣ್ಣವ್ರನ್ನ ನೆನೆಸ್ತೀವಿ. ಯಾಕೆಂದ್ರೆ ಅವರು ರಾಜಪ್ರಭುತ್ವದ ಕಾಲದಲ್ಲಿ ಬದುಕಿದ್ರು ಕೂಡ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಬದುಕಿದ್ರು. ಬಿಜ್ಜಳನ ಭಂಡಾರ ಎನಗೆ ಕೈ ಅಂದ್ರು ಅವ್ರು. ಬಿಜ್ಜಳನ ಭಂಡಾರ ಬೇಕಾಗಿಲ್ಲ ನನಗೆ, ನಮ್ಮ ಶರಣರು ಕಾಯಕ ಮಾಡ್ತಾರೆ, ನಾವು ದುಡಿತೀವಿ, ದಾನಿಗಳು ಕೊಡ್ತಾರೆ, ದಾಸೋಹಿಗಳು ಕೊಡ್ತಾರೆ, ಅದ್ರ ಮೇಲೆ ನಡೆಸ್ತೀವಿ ಅನುಭವ ಮಂಟಪನ. ನಿಮ್ಮ ಹಣ ಬೇಕಾಗಿಲ್ಲ. ಕೊಂಡಿ ಮಂಚಣ್ಣಾದಿಗಳು ಅದನ್ನ ಏನು ಸುಳ್ಳು ಆರೋಪ ಮಾಡಿದಾಗ, ಚಾಡಿ ಹೇಳಿದಾಗ 11 ದಿವಸ ಸೂರ್ಯನ ನಿಲ್ಲಿಸಿ ಸೂರ್ಯ ಮುಳುಗ್ಲಾರ್ದಂಗೆ ಮಾಡಿ ಅವ್ರ ಲೆಕ್ಕ ತೋರಿಸಿದ್ರು ಅಂತ ಬರೀತಾನೆ ಹರಿಹರ. ಅದರ ಅರ್ಥ 11 ದಿನಗಳಲ್ಲಿ ಆದಂತಹದ್ದನ್ನ ಆಗಬೇಕಾದ ಲೆಕ್ಕವನ್ನ ಒಂದು ಹಗಲು ರಾತ್ರಿನಲ್ಲಿ ತೋರಿಸಿದ್ರು ಬಸವಣ್ಣವರು. ಅದನ್ನ ಸಿದ್ಧಪಡಿಸಿ ತೋರಿಸಿದ್ರು, ಅದು ಅಚ್ಚುಕಟ್ಟಾಗಿ ಮಾಡಿ ತೋರಿಸಿದ್ರು ಅಂತಕ್ಕಂಥ ಸೂಚನೆ. ಹಾಗೆ ನೀವಿಬ್ರು, ಬೇರೆ ರಾಜಕಾರಣಿಗಳ ಬಗ್ಗೆ ನಾನು ಮಾತಾಡಲ್ಲ, ಯೋಗಿ ಮತ್ತು ಮೋದಿ, ಯಾಕಂದ್ರೆ ನೀವು ಯುವಕರಿಗೆ, ಪಂಡಿತರಿಗೆ, ಕ್ರೀಡಾಪಟುಗಳಿಗೆ, ವಿದೇಶಿಯರಿಗೂ ಕೂಡ ಮಾದರಿ ಆದಂಥವ್ರು ನೀವಿಬ್ರು. ವಿದೇಶಿಯರಿಗೂ ಕೂಡ, ವಿದೇಶಿಯರು ಮೆಚ್ಕೊಂಡಿದ್ದಾರೆ ಅಂಥ ಆಡಳಿತ ನಡೆಸ್ತಕ್ಕಂಥವ್ರು ನೀವು. ಇದೊಂದು ವಿಷಯದಲ್ಲಿ ತಪ್ಪು ಸಂಪ್ರದಾಯಗಳನ್ನು ಹಾಕೊಡ್ಬಾರ್ದು. ಹಾಕೊಟ್ರಿ ಅಂದ್ರೆ ಮುಂದಿನವರು ಕೆಡಿಸ್ತಾರೆ. ಅವರು ಆ ಭ್ರಷ್ಟಾಚಾರನೂ ಮಾಡ್ತಾ ಈ ತರ ಧರ್ಮಕಾರಣನೂ ಕೆಡಿಸ್ಬಿಟ್ರೆ, ಮತಾಂಧರು ಆಗ್ಬಿಟ್ರೆ ದೇಶಕ್ಕೆ ಬಹಳ ದೊಡ್ಡ ಹಾನಿ ಆಗತ್ತೆ. ಆದ್ರಿಂದ ದೀಪ ಹಚ್ಚೋದು ನಮ್ಮವರು ತಿಳ್ಕೊಬೇಕು. ಗುರುಗಳು ಕೂಡ ಅನೇಕ ಜನ ಲಕ್ಷ ದೀಪೋತ್ಸವ ಅಂತ ಮಾಡ್ತೀರಿ. ಹಣ ಕೂಡ್ಸೋದಿದ್ರೆ ಭಕ್ತರಿಗೆ ನೇರವಾಗಿ ಹೇಳಿ, ನಮಗೆ ಹಣದ ತೊಂದರೆ ಇದೆಯಪ್ಪ, ಅಂದ್ರೆ ಬಸವಣ್ಣನವರ ತತ್ವವನ್ನ ಮೆಚ್ಚಿಕೊಂಡಂತವರು, ಬಸವಣ್ಣನವರ ತತ್ವವನ್ನು ಒಪ್ಪಿಕೊಂಡಂತವರು, ವಚನ ಸಾಹಿತ್ಯ ಗೊತ್ತಿದ್ದಂಥವ್ರು, ಕನ್ನಡಿಗರು. ನೀವು ಲಕ್ಷ ದೀಪ, ಕೋಟಿ ದೀಪ ಈ ತರ ಎಲ್ಲ ಹಚ್ಚಿ ಮಾಡಿದ್ರೆ ಮೋದಿ ಯೋಗಿಗಿಂತ ತಪ್ಪಾಗ್ತದೆ. ಯಾಕೆ ಅವ್ರಿಗೆ ಮೋದಿಗೆ ಯೋಗಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಅವ್ರಿಗೆ ಇಲ್ಲೇ ಹಚ್ಚ ಅದನ್ನೇ ಭಕ್ತಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಉತ್ತರ ಭಾರತದಲ್ಲಿ ಹಂಗೆ ನೋಡಿದೀನಿ ನಾನು. ಅದ ತಪ್ಪು ಅಂತ ಅನ್ಸೋದೇ ಇಲ್ಲ ಅವರಿಗೆ, ತಪ್ಪು ಅಂತ ಅನ್ಸೋದೇ ಇಲ್ಲ ಅವ್ರಿಗೆ. ನಮ್ಮನ್ನೇ ಏನು ಬೇಕಾದ್ರೆ ತಪ್ಪು ಅಂತಾರೆ, ನಿಮಗೆ ಭಕ್ತಿ ಇಲ್ಲ, ನಿಮಗೆ ಶ್ರದ್ಧೆ ಇಲ್ಲ, ಮಾತಾಡ್ತೇನೆ ಅಂತಾರೆ ಹೊರತು ಅವ್ರ ವಿಜ್ಞಾನ ಗಿಜ್ಞಾನ ಏನು ನೋಡಲ್ಲ. ಅವ್ರ ಬಗ್ಗೆ ನನ್ನ ತಕರಾರಿಲ್ಲ, ಅವ್ರು ಏನಾರು ಮಾಡ್ಕೊಳ್ಳಿ. ನಾವು ಶರಣರ ಮಾರ್ಗದಲ್ಲಿ ನಡೀತಕ್ಕಂಥವ್ರು. ಇವತ್ತು ಶರಣರು ಕರ್ನಾಟಕದಲ್ಲಿ ಉದಯಿಸಿದ್ರು ಅಂತ ತಿಳ್ಕೊಂಡು ಇಷ್ಟು ಕರ್ನಾಟಕ ಶಾಂತವಾಗಿದೆ, ಸಾಕ್ಷರತೆಯನ್ನು ಹೊಂದಿದೆ. ಆಮೇಲೆ ಅನೇಕ ಮಠಗಳು ಎಲ್ಲ ಜಾತಿ ಮತ ಪಂಥಗಳಿಗೆ ಸೇರಿ, ಜೈನ ಮಠ ಇರ್ಬೋದು, ಲಿಂಗಾಯತ ಮಠ, ಜೈನ ಮಠ, ಬ್ರಾಹ್ಮಣರ ಮಠ ಎಲ್ಲವೂ ಕೂಡ ನಮ್ಮಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾವೆ. ಶಿಕ್ಷಣಕ್ಕೆ ಒತ್ತು ಕೊಟ್ಟು ಶಿಕ್ಷಣವನ್ನ ಚೆನ್ನಾಗಿ ಮಾಡಿದ್ದಾರೆ. ಆ ಒಂದು ಆಮೇಲೆ ಮೂಢನಂಬಿಕೆಗಳು ನಮ್ಮಲ್ಲಿ ಉತ್ತರ ಭಾರತದಲ್ಲಿದ್ದಷ್ಟು ಇಲ್ಲ, ಅಷ್ಟಿಲ್ಲ, ಖಂಡಿತ ಇಲ್ಲ. ನಾವು ಏನೇ ನಿಷ್ಕ್ರಿಯರಿದ್ದಾರೆ ಅಂದ್ರು ಅವರು ಈ ಭಕ್ತರನ್ನೆಲ್ಲ ಮೂಢನಂಬಿಕೆಗೆ ತಳ್ಳಿ ಅದನ್ನ ಒಂದು ಬಂಡವಾಳವನ್ನಾಗಿ ನಮ್ಮ ಕರ್ನಾಟಕದ ಯಾವ ಮಠಾಧೀಶರು ಕೂಡ ಮಾಡ್ಕೊಂಡಿಲ್ಲ. ಆದ್ರಿಂದ ನಾವುಗಳು ಒಂದು ಮಾದರಿಯಾಗಿ ಇರಬೇಕು, ದೇಶಕ್ಕೆ ಮಾದರಿಯಾಗಿರ್ಬೇಕು. ಎಲ್ಲರೂ ಹೋಗಿ ಪ್ರಯಾಗರಾಜದಲ್ಲಿ ಮುಳುಗ್ತಾರೆ ಅಂತ ಹೇಳ್ಬಿಟ್ಟು ನೀವು ಲಿಂಗಾಯತ ಸ್ವಾಮಿಗಳು ಹೋಗಿ ಮುಳುಗಿದ್ರೆ ಅರ್ಥ ಇಲ್ಲ. ಬೇರೆಯವ್ರಿಗೆ ಅವ್ರಿಗೆ ಪಾಪ ಗೊತ್ತಿಲ್ಲ, ಅವ್ರಿಗೆ ಅದನ್ನೇ ಪವಿತ್ರ ಅನ್ಕೊಂಡಿದ್ದಾರೆ. ನಮಗೆ ಅವತ್ತೇ ಹೇಳಿದ್ದಾರೆ, ಒಬ್ಬರ ಮನವನ್ನು ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದಡೇನಹುದು, ಗಂಗೆಯ ಚಂದ್ರಮ ಗಂಗೆಯ ತಡಿಯಲ್ಲಿದ್ದರೂ ಕಳಂಕ ಬಿಡದಾಯಿತ್ತು ಸಿದ್ದರಾಮೇಶ್ವರರು ಹೇಳ್ತಾರೆ. ಸರ್ವಜ್ಞ ಹೇಳ್ತಾನೆ, ಮೀಪರೆ ಪೋಪರೆ ಪಾಪವಾದ ಕೆಸರೆ, ಮೀಪರೆ ಮಲಪೋಪುದಲ್ಲದೆ ಪಾಪ ಲೆಪ್ಪವಾಗಿಪ್ಪುದು ಸರ್ವಜ್ಞ. ಕಪ್ಪೆಗಳು ಮೀನುಗಳು ಇಪ್ಪುದದು ತೀರ್ಥವೇ ಕೇಳ್ತಾನ ಅವನು. ಕಪ್ಪೆಗಳು ಮೀನುಗಳು ಇಪ್ಪುದದು ತೀರ್ಥವೇ, ತುಪ್ಪ ಹೋಗಾರೋ ಉಣದಿಕ್ಕುವ ಸಜ್ಜನರ ಸಂಘವೇ ತೀರ್ಥ ಸರ್ವಜ್ಞ. ಸಜ್ಜನರ ಸಂಘ ತೀರ್ಥ. ಕಬೀರರು, ಸರ್ವಜ್ಞರು, ಇನ್ನು ಏನೆಷ್ಟೋ ಜನ ಹೇಳ್ಕೊಟ್ಟಿದ್ದಾರೆ. ಅವರು ಗೊತ್ತಿಲ್ದಿದ್ದವ್ರು ಮಾಡ್ಕೊಂಡು ಹೋಗ್ಲಿ, ಗೊತ್ತಿದ್ದು ಗೊತ್ತಿದ್ದು ನೀವು ಮಾಡಿದ್ರೆ ಅದಕ್ಕೆ ಬಹಳ ದೊಡ್ಡ ಶಿಕ್ಷೆ ಇರ್ತದೆ. ವಿಧಿ ಆಟ ಅಥವಾ ದೇವ್ರ ಆಟದಲ್ಲಿ ದೇವ್ರ ಇಚ್ಛೆ ಬಹಳ ದೊಡ್ಡ ಶಿಕ್ಷೆ ಕೊಡ್ತದೆ ಅದು. ಈಗ ಕೆಲವು ಗುರುಗಳು ಅನುಭವಿಸ್ತಾ ಇದ್ದಾರೆ. ಜಾತಿಗೆ ಗುರುತಿಸ್ಕೊಂಡಂಥವ್ರು ಜಾತಿ ಸಂಘಟನೆ ಮಾಡಕ್ ಹೋಗಿ ಆ ಜಾತಿಯಿಂದನೇ ಆ ಜಾತಿ ಪೀಠಗಳೇ ಹೊರಗಾಗ್ತದೆ. ಅವರೇ ಯಾರು ಅವ್ರನ್ನ ಜಾತಿಗೋಸ್ಕರ ಹೋರಾಟ ಮಾಡಿ ಅಂತ ಹೇಳಿ ಹೋರಾಟ ಮಾಡಿಸಿದ್ರು ಅವರೇ ಹೊರಗಾಕ್ಬಿಟ್ರು. ಈಗ ಅಂದ್ರೆ ಇಲ್ಲಿಲ್ಲೇ ತೋರಿಸ್ತಾ ಇದೆ. ಅದಕ್ಕೆ ಜಾತಿ ವಿಷಯದಲ್ಲಾಗ್ಲಿ, ತತ್ವದ ವಿಷಯದಲ್ಲಾಗ್ಲಿ, ವಚನ ಸಾಹಿತ್ಯ ಗೊತ್ತಿದ್ದವರು ಎಂದೂ ನಾವು ಅನ್ಯಾಯ ಮಾಡಬಾರ್ದು. ಪರವಾಗಿಲ್ಲ, ನಮಗೇನು ಬಹಳ ಕೀರ್ತಿ, ಜನ ಬರಬೇಕು, ಹಣ ಗಳಿಸ್ಬೇಕು ಅಂತ ಹೋದ್ರೆ ಅದು ಆಗೋದು ಇಲ್ಲ, ನಿಮ್ಗೆ ಗಳಿಸೋಕ್ಕೂ ಆಗಲ್ಲ. ಹಂಗ ಕೆಟ್ಟ ಮಾರ್ಗ ಹಿಡಿದ್ರೆ ಮನಸ್ಸು ಚುಚ್ಚುತ್ತಾ ಇರುತ್ತೆ. ಆದ್ರಿಂದ ಶರಣರು ತೋರಿಸಿದ ಮಾರ್ಗದಲ್ಲಿ ನಡೀತಾ ಇರ್ತಕ್ಕಂಥವ್ರು ನಾವು ನಿಜವಾಗಿ ಅರಿವಿನ ಆ ಕಣ್ಣನ್ನು ತೆರಿಬೇಕು. ಪ್ರಾಣಲಿಂಗ ಸಾಕ್ಷಾತ್ಕಾರದ ಕಡೆಗೆ ನಮ್ಮೆಲ್ಲರ ಪ್ರಯತ್ನ ಇರಬೇಕು. ಆಗ ಮಾತ್ರ ಮಹಾದೇವಿ ಅಕ್ಕನ ಈ ವಾಕ್ಯ ನಮ್ಗೆ ಅರ್ಥ ಆಗುತ್ತೆ. ಅರಿವು ಕಣ್ದೆರೆಯದವರಲ್ಲಿ ಆರತಿಯನ್ನು ಅಲ್ಲೇಯ ನೀನು. ಯಾವ್ದು ಒಳ್ಳೇದು, ಯಾವ್ದು ಕೆಡುಕು, ಯಾವ್ದನ್ನ ಮಾಡಬೇಕು, ಯಾವ್ದನ್ನ ಮಾಡಬಾರ್ದು, ನಮ್ಮ ನಡೆನುಡಿ ಹೇಗಿರ್ಬೇಕು ಸಮಾಜದಲ್ಲಿ, ಒಬ್ಬ ಸ್ವಾಮೀಜಿಯಾಗಿ ಒಬ್ಬ ಸನ್ಯಾಸಿಯಾಗಿ ಹೇಗೆ ಮಾತಾಡಬೇಕು, ಆಮೇಲಿಂದ ನಮ್ಮ ಗುರುಗಳ ಜೊತೆಗೆ ವರ್ತನೆ ಇರಬೇಕು. ಯಾಕೆ ಗುರುಗಳಂದ್ರೇನು, ಯಾವುದೇ ಮತ ಪಂಥದವರು ಪರಸ್ಪರ ವೈರಿಗಳಲ್ಲ. ನನ್ನ ಪ್ರಕಾರ ಕಾವಿ ಧಾರಣೆ ಮಾಡ್ಕೊಂಡ್ಮೇಲೆ ನಮಗೆ ಸಮಾಜ ಒಂದು ಜವಾಬ್ದಾರಿ ಕೊಟ್ಟಿರುತ್ತೆ, ಅಥವಾ ತತ್ವ, ನಮ್ಮ ವಚನ ಸಾಹಿತ್ಯ ಒಂದು ನಮಗೊಂದು ಜವಾಬ್ದಾರಿ ಕೊಟ್ಟಿರುತ್ತೆ. ಅದರ ಪ್ರಕಾರವಾಗಿ ನಾವು ನಡ್ಕೊಳ್ತಿರ್ತೀವಿ ಹೊರತು ಒಬ್ಬ ಕಾವಿದಾರಿ, ಒಬ್ಬ ಸನ್ಯಾಸಿ ಟ್ರಸ್ಟಿ, ಅವನು ಇಡೀ ವಿಶ್ವಕ್ಕೆ ಜವಾಬ್ದಾರ. ಅವನು ಇಡೀ ವಿಶ್ವಕ್ಕೆ ಜವಾಬ್ದಾರ, ಕೇವಲ ತನ್ನ ಧರ್ಮಕ್ಕಷ್ಟೇ ಅಲ್ಲ, ತನ್ನ ಧರ್ಮವನ್ನು ಸರಿಯಾಗಿ ಪಾಲಿಸ್ಬೇಕು. ಅದರ ಅರ್ಥ ತನ್ನ ಧರ್ಮ ಬಿಡಬೇಕು ಅಂತಲ್ಲ. ಕನೇರಿ ಸ್ವಾಮೀಜಿ ಹಂಗೆ ಕಾಡಸಿದ್ದೇಶ್ವರನ ಸಂಪೂರ್ಣ ಮುರಿದಾಕ್ಬಿಟ್ಟು ಅವ್ರ ತತ್ವ ಬಿಟ್ಬಿಟ್ಟು ಅವ್ರ ವಚನನು ಬಿಟ್ಟು ಅದು ಹಂಗೆ ಪರದಾಸ್ಯ ಪರದಕ್ಕೆ ಗುಲಾಮನಾಗಿ ತನ್ನ ತತ್ವ ತಿಳ್ಕೊಳ್ಳಾರ್ದೆ ಹೇಗೆಗೋ ನಡ್ಕೋಬೇಕು ಅಂತ ಅಲ್ಲ. ಅದು ತನ್ನ ಧರ್ಮವನ್ನು ಸರಿಯಾಗಿ ತಿಳ್ಕೋಬೇಕು, ಪರಧರ್ಮ ಎಲ್ಲವನ್ನೂ ನಾವು ಪ್ರೀತಿಸ್ಬೇಕು. ಇಡೀ ವಿಶ್ವವೇ ನನ್ನ ಮನೆ ಆಗಬೇಕು, ಅದು ಸರಿ, ಅದು ಒಪ್ಕೊಳ್ಳೋಣ. ಅದರ ಅರ್ಥ ತನ್ನ ಧರ್ಮವನ್ನ ಅಲಕ್ಷ್ಯ ಮಾಡಿ ಅಥವಾ ಅವಿವೇಕತನದಿಂದ ಮಾತಾಡಿ ವಿವೇಕ ಇಲ್ಲದೆ ವರ್ತಿಸಿದ್ರೆ, ತನ್ನ ಧರ್ಮನೇ ಗೊತ್ತಿಲ್ಲ ಅಂದ್ರೆ ಇತರ ಧರ್ಮವನ್ನು ಹೊಗಳ್ತೀನಿ ಅಂದ್ರೆ ಅದು ಕೇವಲ ಏನೋ ಬೇರೆ ಉದ್ದೇಶ ಇರ್ತದೆ ಅಲ್ಲಿ, ಜನಾಕರ್ಷಣೆಗೋ ಧನಾಕರ್ಷಣೆಗೋ, ಅಥವಾ ಎಲ್ಲರೂ ಬರ್ತಾರೆ, ಎಲ್ಲ ಜನ ಸೇರಿಸ್ತಾರೆ, ನನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಕಾರಣಕ್ಕೂ ಮಾಡಿದ್ರೆ ನಿನ್ನ ಹೃದಯನೇ, ನಿಮ್ಮ ಹೃದಯವೇ ನಿಮಗೆ ಹೇಳ್ತಾ ಇರುತ್ತೆ, ನಿನ್ನ ಮನಸ್ಸೇ ಹೇಳ್ತಾ ಇರುತ್ತೆ, ಮೋಸ ಮಾಡ್ತಾ ಇದೆಯಾ ನಿನ್ನ ಪೀಠಕ್ಕೆ, ಮೋಸ ಮಾಡ್ತಾ ಇದೆಯಾ ನಿಮ್ಮ ತತ್ವಕ್ಕೆ ಅನ್ನುವಂಥದ್ದನ್ನ ಅದು ನಿಮ್ಮ ಮನಸ್ಸೇ ಹೇಳ್ತಿರ್ತದೆ, ಬೇರೆಯವ್ರು ಹೇಳ್ಬೇಕಾಗಿಲ್ಲ, ನಾನು ಹೇಳ್ಬೇಕಾಗಿಲ್ಲ. ಈಗ ಧ್ವನಿ, ನಿಮ್ ಧ್ವನಿನೇ ಹೇಳ್ತಾ ಇದೆ, ನಿಮ್ ಧ್ವನಿ ಬದಲಾವಣೆ ಆಗಿರೋದೇ ಹೇಳ್ತಾ ಇದೆ. ಅದಕ್ಕೋಸ್ಕರ ಯಾರೇ ಆಗ್ಲಿ ಅವರು ತಮ್ಮ ತಮ್ಮ ಧರ್ಮವನ್ನ ಸರಿಯಾಗಿ ಪಾಲಿಸಿ ವಿಶ್ವ ತತ್ವವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ವಿಶ್ವಮಾನವರಾಗಿ ಬದುಕುವ ಪ್ರಯತ್ನವನ್ನ ಎಲ್ಲ ಧರ್ಮೀಯರು ಮಾಡ್ಬೇಕು.
ಬರೀ ಲಿಂಗಾಯತರಷ್ಟೇ, ಬರೀ ವೀರಶೈವರಷ್ಟೇ, ಅಥವಾ ಬರೀ ಇವರೇ, ಬರೀ ಹಿಂದೂಗಳಷ್ಟೇ ಅಲ್ಲ. ಹಿಂದೂ ತತ್ವದ ಬಗ್ಗೆ ವ್ಯಾಖ್ಯಾನ ಮಾಡಿ, ಅದೇ ನಾನು ಕೇಳಿದ್ದೀನಿ ಈಗಾಗಲೇ. ಹಿಂದೂ ತತ್ವಕ್ಕೆ ಸರಿಯಾದ ವ್ಯಾಖ್ಯಾನ ಮಾಡಿ. ನಮ್ಮ ಗುರುಗಳು ಲಿಂಗಾನಂದ ಸ್ವಾಮಿಗಳು ಹೇಳ್ತಿದ್ರು, ಆಮೇಲೆ ವೀರ್ ಸಾವರ್ಕರ್ ಅವರು ಹೇಳಿದ್ದಾರೆ, ಯಾರ ಯಾರ ಧರ್ಮಗುರುಗಳು ಈ ಭಾರತ ದೇಶದಲ್ಲಿ ಹುಟ್ಟಿದಾರೋ ಅವರೆಲ್ಲರೂ ಹಿಂದೂಗಳೇ. ಅವ್ರಿಗೆ ಪ್ರತ್ಯೇಕ ಧರ್ಮದ ಸ್ಥಾನಮಾನ ಸಿಕ್ಕಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ. ಜೈನರು ಹಿಂದೂಗಳೇ, ಬೌದ್ಧರು ಹಿಂದೂಗಳೇ, ಸಿಖ್ಖರು ಹಿಂದೂಗಳೇ, ಪ್ರತಿಯೊಬ್ಬರು ಹಿಂದೂಗಳೇ. ಲಿಂಗಾಯತರು ಹಾಗೇನೆ ಹಿಂದೂ ಕಕ್ಷೆಯಿಂದ ಎಲ್ಲೂ ಹೊರಗೋಗಕ್ಕಾಗಲ್ಲ. ಏನ್ ನಮ್ಮ ದೇಶ ಬಿಟ್ಟು ಹೊರಟೋಗಕ್ಕಾಗತ್ತಾ? ಅಥವಾ ಸರ್ಕಾರಿ ಸೌಲಭ್ಯ ಕೊಟ್ಟ ಕ್ಷಣಕ್ಕೇನೆ ಏನು ಪ್ರತ್ಯೇಕವ ಅಲ್ಲ. ಹಿಂದೂ ಕಕ್ಷೆ, way of life. RSS ನಾಯಕರೇ ಮಾತಾಜಿ ಅವ್ರಿಗೆ ಬರೆದಂತ ಲೆಟ್ರಲ್ಲಿ ಬರೆದು ಕಳಿಸಿದ್ರು ಅಂತ ನಮ್ಮ ಮಹಾಂತೇಶ್ ಹೇಳ್ತಾ ಇದ್ರು. Hindu is the way of life. ಅದು ಅಂದ್ರೆ ಅದು ಒಂದು ಜೀವನ ಪದ್ಧತಿ. ಎಲ್ಲಿ ಕಕ್ಷೆ ನಿರ್ಮಾಣ ಎಲ್ಲಿ ಮಾಡಿದೀರಾ ನೀವು? ಹಿಂದೂ ಕಕ್ಷೆ ಅಂತ ಎಲ್ಲಿ ಹೇಳಿದೀರಾ? ಹಿಂದೂ ಯಾರು ಅನ್ನೋದಕ್ಕೆ ಸರಿಯಾದ ವ್ಯಾಖ್ಯಾನ ಮಾಡಿದ್ಮೇಲೆ ಮಾತಾಡಿ. ಅಲ್ಲಿ ತನಕ ನೀವು ಹುಚ್ಚುಚ್ಚಾಕಾರವಾಗಿ ಹಿಂದೂ ತತ್ವದ ಕಕ್ಷೆಯಿಂದ ಆಚೆ ಹೋಗ್ತಾ ಇದ್ದೀರಾ. ನೀವು ಕಾವಿ ಬಿಡಿ, ವಿಭೂತಿ ಬಿಡಿ, ರುದ್ರಾಕ್ಷಿ ಬಿಡಿ, ಓಂ ನಮ ಶಿವಾಯ ಬಿಡಿ. ಏನ್ ನಿಮ್ಮ ಯಾರ್ದಾರು ಏನ್ ಪೇಟೆಂಟ್ ತಗೊಂಡಿದ್ದೀರಾ? ಯತ್ನಾಳ್ ಆಗ್ಲಿ ಅಥವಾ ಕನೇರಿ ಆಗ್ಲಿ ಅಥವಾ ಸುಲಿಬೆಲೆ ಆಗ್ಲಿ, ನೀವು ಯಾರಾದ್ರೂ ಏನ್ ತಗೊಂಡಿದ್ದೀರಾ? ಯಾರೂ ಇಲ್ಲ. ಇದು ನಮ್ಮ ಪೂರ್ವಜರಿಂದ ಬಂದಂತಹದ್ದು. ನಮ್ಮ ಪೂರ್ವಜರು ಈ ತರ ಸಂಕುಚಿತ ಮನೋಭಾವನೆಯಲ್ಲಿ ಇರ್ಲಿಲ್ಲ. ಅಥವಾ ಇದ್ರು ಶೈವರು ವೈಷ್ಣವರು ಹೊಡೆದಾಡ್ತಿದ್ರು ಅವಾಗ. ಬ್ರಿಟಿಷರು ಬಂದ್ಮೇಲೆ ಸುಮ್ಮನಾಗಿದ್ದಾರೆ ಅಷ್ಟೇನೆ. ಮುಸಲ್ಮಾನರಿಗಿಂತ ಹೆಚ್ಚು ಶೈವರು ವೈಷ್ಣವರು ಹೊಡೆದಾಡಿದ ರಾಜರುಗಳು ಯುದ್ಧ ಮಾಡಿದ್ದಾರೆ, ಗುರುಗಳನ್ನ ಹೊರಗಾಕಿದ್ದಾರೆ, ಹಿಂಗೆಲ್ಲ ಮಾಡಿದಿರಿ. ಈಗ ಬ್ರಿಟಿಷರ ಕೈಲಿ ಒದಸ್ಕೊಂಡ್ಮೇಲೆ ಬುದ್ಧಿ ಕಲ್ತ್ಕೊಂಡಿದೀವಿ ಒಂಚೂರು. ಎಲ್ರಿಗೂ ಪ್ರಜ್ಞೆ ಇರ್ಲಿ ಅದು. ಬ್ರಿಟಿಷರು ಯಾವಾಗ ನಮಗೆ ಬೂಟ್ ಕಾಲಲ್ಲಿ ಒದ್ರೋ ಆವಾಗ ನಾವು ಬುದ್ಧಿ ಕಲ್ತಿದೀವಿ. ಅಲ್ಲಿ ತನಕ ಬುದ್ಧಿ ಬಂದಿರ್ಲಿಲ್ಲ. ಈಗ್ಲೂ ಮತ್ತೆ ಅದೇ ಮೂರ್ಖತನ ಮಾಡೋದ್ ಬೇಡ. ಲಿಂಗಾಯತರು ಒಂದ್ ವೇಳೆ ಸ್ವತಂತ್ರ ಸ್ಥಾನಮಾನ ಇವತ್ ಸಿಗುತ್ತೋ ಯಾವತ್ ಸಿಗುತ್ತೋ ಸಿಗೋದೇ ಇಲ್ವೋ ಗೊತ್ತಿಲ್ಲ ನಮಗೆ. ಏನು ಇವತ್ತೇನ್ ತಗೊಂಡೇ ಬಿಟ್ಟಿದೀವಿ ಅನ್ನಂಗೆ ನೀವ್ಯಾಕೆ ಅಷ್ಟೊಂದು ಉರಿಸ್ಕೊಳ್ತಿದ್ದೀರೋ ನನಗೆ ಗೊತ್ತಿಲ್ಲ, ಅಗತ್ಯ ಇಲ್ಲ. ಅವ್ರು ಮಾಡೋರು ಮಾಡ್ಲಿ, ಎಲ್ರಿಗೂ ಪ್ರತಿಯೊಬ್ಬರಿಗೂ ಹಕ್ಕು ಕೇಳಕ್ಕೆ ಸಂವಿಧಾನ ಅಧಿಕಾರ ಕೊಟ್ಟಿದೆ. ಅದು ಶಾಂತಿ ಮಾರ್ಗದಿಂದ ಹೋಗ್ತಾ ಇದೀವಿ ನಾವು. ನೀವು ಹೆಂಗ್ ಬಸವ ತಾಲಿಬಾನಿಗಳು ಅವೆಲ್ಲ ಹೇಳಕ್ ನಿನಗೆ ಯಾವ ಅಧಿಕಾರ ಇದೆ ಕನೇರಿ? ವಿಚಾರ ಮಾಡ್ರಿ. ಈಗ ಸುಪ್ರೀಂ ಕೋರ್ಟ್ ಹೇಳಿದೆ, ಮತ್ತೆ ಈಗ ಮಾನನಷ್ಟ ಮೊಕದ್ದಮೆಯಲ್ಲಿ ಹೇಳಿದೆ ನ್ಯಾಯಾಲಯ, ನೀನು ಅವಹೇಳನಕಾರಿ ಮಾತಾಡಂಗಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಮತ್ತು ಬಸವ ತಾಲಿಬಾನಿ ಅಂತ ಹೇಳಿದೆಯಲ್ಲ ಪುಣ್ಯಾತ್ಮ, ಹಂಗೆ ಹೇಳ್ಬಾರ್ದು. ಮತ್ತೆ ಇನ್ನೂ ಒಂದು ಕೇಸ್ ಜಡಿಸ್ಕೊಳ್ಳೋ ಅಂತ ಪ್ರಯತ್ನ ಮಾಡ್ಬೇಡ್ರಿ. ಒಂದ್ ಸ್ವಲ್ಪ ಬುದ್ಧಿ ಇಟ್ಕೊಂಡು ವರ್ತನೆ ಮಾಡಿ, ಅದನ್ನ ಮಾಡಿ. ಇವರು ಲಿಂಗಾಯತರಿಗೂ ತಮ್ಮ ಧರ್ಮವನ್ನ ಅನುಸರಣೆ ಮಾಡಕ್ ಅವಕಾಶ ಇದೆ. ಏನು ಹಿಂದುತ್ವ ಗುತ್ತಿಗೆ ಹಿಡ್ದಿದ್ದೀರಾ ನೀವೆಲ್ಲ?
ಹಿಂದುತ್ವದ ಗುತ್ತಿಗೆ ಹಿಡ್ದಿಲ್ಲ. ಆದ್ರಿಂದ ಅದ ಅರಿವನ್ನ ಜಾಗೃತ ಮಾಡ್ಕೊಳ್ಳಿ. ಅರಿವು ಕಣ್ದೆರೆದ ಇಲ್ಲ ಅಂತಂದ್ರೆ ಈ ತರ ಕೆಟ್ಟ ಕೆಟ್ಟ ಶಬ್ದಗಳು ಅವಿವೇಕದ ರೀತಿಯಲ್ಲಿ ವರ್ತನೆ ಮಾಡಿದ್ರೆ ಇನ್ನು ನಿಮಗೆ ಕಾಮನ್ ಸೆನ್ಸ್ ಕೂಡ ಬಂದಿಲ್ಲ. ಒಳ್ಳೆ ಪ್ರಜೆ ಅಲ್ಲ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್, ಒಳ್ಳೆ ಪ್ರಜೆ ಅಲ್ಲ ಅಂತ ಹೇಳಿದೆ. ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಆ ವರ್ಡಿಕ್ಟ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಆ ಯೂಟ್ಯೂಬರ್ ಅದನ್ನ ಮಾತಾಡಲ್ಲ, ಅದನ್ನ ಒಬ್ಬ ಸಂದರ್ಶನ ಮಾಡಿದಾನೆ, ಅದನ್ನ ಕೇಳೋದೇ ಇಲ್ಲ ಅವನು. ಕೇಳ್ಬೇಕು ಅದನ್ನ, ನಿನಗೆ ಬುದ್ಧಿ ಇಲ್ವಾ ಯೂಟ್ಯೂಬರ್ಗೆ, ವಿಚಾರ ಮಾಡು, ಯಾಕಂದ್ರೆ ಹಿಂಗೆ ಕೋರ್ಟ್ ಹೇಳ್ತಾ ಇದೆಯಲ್ಲ, ಈಗ್ಲಾದ್ರೂ ಸುಮ್ಮನಿರಕ್ ಬರಲ್ವಾ ಅಂತ ಯೂಟ್ಯೂಬರ್ಗೆ ಹೇಳಕ್ ನಿನಗೆ ತಾಕತ್ತಿಲ್ವಾ ಮೀಡಿಯಾದವನಿಗೆ? ಅದನ್ನ ಮಾಡ್ರಿ, ಆವಾಗ ಒಳ್ಳೇದಾಗತ್ತೆ. ಆವಾಗ ನ್ಯಾಯ ಅಂತಕ್ಕಂಥದ್ದು, ಸಂವಿಧಾನದ ಮೌಲ್ಯಗಳನ್ನ ನೀವು ಎತ್ತಿ ಹಿಡ್ದಂಗ ಮೊದ್ಲು ಅದನ್ನ ಕಲೀರಿ. ಇನ್ನು ನೀ ಒಳ್ಳೆ ಪ್ರಜೆ ಅಲ್ಲ ಅಂತಂದ್ಮೇಲೆ ನೀವು ಸನ್ಯಾಸಿಗಳಿಗೆ ಬುದ್ಧಿ ಹೇಳೋ ಚೈತನ್ಯ ಅರ್ಹತೆ ಇಲ್ಲ ಇಲ್ಲ ನಿಮಗೆ. ಕೇವಲ ಒಂದಷ್ಟು ಏನು ಗೋಗಳ ಸಾಕದ ಕ್ಷಣಕ್ಕೆ, ಒಂದಷ್ಟು ಆಸ್ಪತ್ರೆ ತೆಗೆದ ಕ್ಷಣಕ್ಕೆ, ಮಠ ಇಂಪ್ರೂವ್ ಮಾಡಿದ ಕ್ಷಣಕ್ಕೆ ನೀವೇನು ಬಹಳ ಜ್ಞಾನಿ ಅಂತ ತಿಳ್ಕೊಳ್ಳೋ ಅಗತ್ಯ ಇಲ್ಲ ನಿಮ್ದು. ನೀವು ಜ್ಞಾನಿ ಆಗಿದ್ರೆ ಅಷ್ಟು ಮಾತಾಡ್ತಿರ್ಲಿಲ್ಲ. ಇಲ್ಲದಿದ್ರೆ ಇಷ್ಟೊತ್ತಿಗೆ ತಪ್ಪು ಮಾಡೋದು ತಪ್ಪಲ್ಲ, ತಪ್ಪನ್ನ ಸಮರ್ಥಿಸ್ಕೊಳ್ಳೋದಿಲ್ಲ, ಅದು ತಪ್ಪು. ಆದ್ರಿಂದ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ವಿವೇಕದ ಕಣ್ಣನ್ನ ತೆರೆಯುವ ಪ್ರಯತ್ನ ಮಾಡಿ. ಇನ್ನ ಅವನ ಭಕ್ತರು ಕೆಲವರೆಲ್ಲ ಹೇಳ್ತಾ ಇದ್ದೀರಾ ನನಗೆ, ನಿಮ್ಮ ಕಣ್ಣು ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ದು ಕಣ್ಣು ಹೋಗಿದೆ. ನನಗೆ ಕಣ್ಣು ಹೋಗಿದ್ದೇ ಬಹಳ ಸಂತೋಷ ಆಗಿದೆ. ಕಣ್ಣು ಹೋಗಿದೆ ಅಂತ ನಾನು ಇಷ್ಟಾದ್ರೂ ಅಧ್ಯಯನ ಮಾಡಕ್ ಅನುಕೂಲ ಆಗಿದೆ. ಕಣ್ಣಿದ್ದಿದ್ರೆ ನಾನು ನಿಮ್ ಗುರುವಿನ ತರನೇ ವಿವೇಕ ಇಲ್ದಂಗೆ ವರ್ತಿಸ್ತಿದ್ನೋ ಏನೋ. ಅದಕ್ಕೆ ಕಣ್ಣಿಲ್ಲದ್ದೇ ನನಗೊಂದು ದೊಡ್ಡ ಶಿಕ್ಷೆನೂ ಅಲ್ಲ, ನಾನು ಪಾಪ ಅಂತಾನು ತಿಳ್ಕೊಂಡಿಲ್ಲ. ನನಗೆ ಬಸವಣ್ಣನ ಮಾರ್ಗ ಇದೆ, ವಚನ ಸಾಹಿತ್ಯ ಅನ್ನೋ ಕಣ್ಣಿದೆ. ಆದ್ರಿಂದ ಅದ್ರ ಬಗ್ಗೆ ನನ್ನ ಬಗ್ಗೆ ನೀವ್ಯಾರು ಕಾಮೆಂಟ್ ಮಾಡಬೇಕಾದ ಅಗತ್ಯ ಇಲ್ಲ. ಕಾಮೆಂಟ್ ಮಾಡಿದ್ರು ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಗೊತ್ತಾಯ್ತಲ್ವಾ? ನೀವು ಒಂದು ದಿವಸ ಕಣ್ಣು ಮುಚ್ಕೊಂಡು ಜೀವನ ಮಾಡಿ ತೋರ್ಸಪ್ಪ, ಯಾರು ಕಾಮೆಂಟ್ ಮಾಡೋನು ಗೊತ್ತಾಗತ್ತೆ ನಿಮಗೆಲ್ಲ, ಗೊತ್ತಾಯ್ತಲ್ವಾ? ಆದ್ರಿಂದ ಸ್ವಲ್ಪ ವಿವೇಕದಿಂದ ವರ್ತಿಸ್ತಕ್ಕಂಥದ್ದನ್ನ ಮಹಾದೇವಿಯಕ್ಕನವ್ರು ಹೇಳ್ದಂಗೆ ಅರಿವು ಕಣ್ದೆರೆ, ಅರಿವಿನ ಕಣ್ಣನ್ನ ತೆರೆದುಕೊಂಡು ಜೀವನ ಮಾಡ್ರಿ. ಈ ಹೊರಗಿನ ಕಣ್ಣು ಹೋದ್ರೆ ಏನ್ ಚಿಂತೆ ಇಲ್ಲ, ಅರಿವಿನ ಕಣ್ಣು ಹೋಗಬಾರದು. ಅಹಂಕಾರ ಪೊರೆ ನಿಮ್ಮ ಅರಿವಿನ ಕಣ್ಣಿಗೆ, ಕನೇರಿ ಕಣ್ಣಿಗಾಗ್ಲಿ ಅಥವಾ ಅವನ ಬೆಂಬಲಿಗರಿಗಾಗ್ಲಿ ಅಹಂಕಾರದ ಅಜ್ಞಾನದ ಪೊರೆ ಏನಾದ್ರೂ ಬಂದಿದ್ರೆ ಅರಿವಿನ ಕಣ್ಣಿಗೆ ಅದನ್ನ ತಕ್ಕೊಳ್ಳಿ, ಅದನ್ನ ಬಿಡಿಸ್ಕೊಳ್ಳಿ. ಅದರಿಂದ ಒಳ್ಳೇದಾಗತ್ತೆ. ಅದರಿಂದ ನಿಮಗೂ ಒಳ್ಳೇದು, ಸಮಾಜಕ್ಕೂ ಒಳ್ಳೇದು, ದೇಶಕ್ಕೂ ಒಳ್ಳೇದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.